ಮಳೆಗಾಲದಲ್ಲಿ ಮನೆ ಮನೆಗಳಿಗೆ ತೆರಳಿ ಕಿರು ಯಕ್ಷಗಾನಗಳನ್ನು ಪ್ರದರ್ಶಿಸುವ ಚಿಕ್ಕ ಮೇಳದ ಬಗ್ಗೆ ತೆಂಕುತಿಟ್ಟು ಚಿಕ್ಕ ಮೇಳಗಳ ಒಕ್ಕೂಟ ದಕ್ಷಿಣ ಕನ್ನಡ ಜಿಲ್ಲಾ ಕೇಂದ್ರ ಸಮಿತಿಯು ಮಹತ್ವದ ನಿಯಮಗಳನ್ನು ರೂಪಿಸಿದೆ. ಸಂಚಾರಿ ಚಿಕ್ಕ ಮೇಳ ಎಂಬ ಹೆಸರಿನಲ್ಲಿ ತಿರುಗಾಟ ಮಾಡುವ ಸಂಪ್ರದಾಯ ಈ ಹಿಂದಿನಿಂದಲೂ ಇತ್ತು. ಕಾಲ ಬದಲಾದಾಗ ಕೆಲವು ಚಿಕ್ಕ ಮೇಳಗಳು ಶಿಸ್ತು ಉಲ್ಲಂಘಿಸಿದ ಘಟನೆಗಳು ನಡೆದ ಕಾರಣದಿಂದ ಅಶಿಸ್ತು ಹಾಗೂ ಅಸಂಬದ್ಧ ನಡೆಯಬಾರದು ಎನ್ನುವ ಉದ್ದೇಶ ಇರಿಸಿಕೊಂಡು ಜಿಲ್ಲೆಯಲ್ಲಿರುವ ಎಲ್ಲ ಚಿಕ್ಕ ಮೇಳಗಳ ಮುಖಂಡರನ್ನು ಹಾಗೂ ಕಲಾವಿದರನ್ನು ಒಂದೇ ರೀತಿಯ ನಿಯಮಾವಳಿಗೆ ಒಳಪಡಿಸಿ ಚಿಕ್ಕ ಮೇಳಗಳ ಬಗ್ಗೆ ಕಲಾಭಿಮಾನಿಗಳಿಗಿರುವ ಭಾವನೆಗಳನ್ನು ಆಧರಿಸಿ ತೆಂಕುತಿಟ್ಟು ಚಿಕ್ಕ ಮೇಳಗಳ ಒಕ್ಕೂಟ ಕೇಂದ್ರ ಸಮಿತಿ ದಕ್ಷಿಣ ಕನ್ನಡ ಜಿಲ್ಲೆ ನಾಮಾಂಕಿತಗೊಂಡು ಕಾರ್ಯಾಚರಣೆ ಆರಂಭಿಸಿದೆ. ಎಲ್ಲ ಚಿಕ್ಕ ಮೇಳಗಳ ತಂಡಗಳು ನೋಂದಾವಣೆಗೊಂಡು ಒಕ್ಕೂಟದ ಅಧಿಕೃತ ಪರವಾನಗಿ ಪಡೆದು ತಿರುಗಾಟ ಮಾಡಬೇಕು. ಸಂಜೆ ಆರು ಗಂಟೆಯಿಂದ ರಾತ್ರಿ ಹತ್ತು ಮೂವತ್ತರ ತನಕ ಕನ್ನಡ ಮತ್ತು ತುಳು ಭಾಷೆಗಳ ಯಾವುದಾದರೂ ಒಂದರಲ್ಲಿ ಗರಿಷ್ಠ ಇಪ್ಪತ್ತು ನಿಮಿಷಗಳನ್ನು ಮೀರದ ಒಳ್ಳೆಯ ಸಂದೇಶ ಇರುವ ಸನ್ನಿವೇಶದ ಪ್ರದರ್ಶನ ನಡೆಯಬೇಕು ಎಂದು ತೆಂಕುತಿಟ್ಟು ಚಿಕ್ಕ ಮೇಳಗಳ ಒಕ್ಕೂಟದ ಕೇಂದ್ರ ಸಮಿತಿ ಅಧ್ಯಕ್ಷರಾದ ಸರಪಾಡಿ ಅಶೋಕ ಶೆಟ್ಟಿ ಹೇಳಿದ್ದಾರೆ.